ಬೇಕೇ ಬೇಕು ಭ್ರಷ್ಟ ಸರ್ಕಾರಕ್ಕೆ, ಬೇಕೇ ಬೇಕು. ಹರ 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 ಹರ, ಜೈ ಚೆನ್ನಮ್ಮ, ಜೈ ಚೆನ್ನಮ್ಮ, ಹರ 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 ಹರ. ಲಾಠಿ ಚಾರ್ಜ್ ಮಾಡಿದಂತ ಭ್ರಷ್ಟ ಸರ್ಕಾರಕ್ಕೆ. ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದಿಂದ ಸಂಘದ ಅಡಿಯಲ್ಲಿರ್ತಕ್ಕಂಥ ರೈತ ಘಟಕದ, ಯುವ ಘಟಕದ, ಮಹಿಳಾ ಘಟಕದ, ನೌಕರರ ಘಟಕದ ಮತ್ತು ಶಿರಹಟ್ಟಿ ತಾಲೂಕಿನಿಂದ ಮೂಲೆ ಮೂಲೆಯಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ನನ್ನ ಸಮಾಜ ಕುಲಬಾಂಧವರೇ, ಈ ಹೋರಾಟ ಇಲ್ಲಿ ಈ ಹೋರಾಟಕ್ಕೆ ಒತ್ತಾಸೆಯಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ನೋಡ್ಕೋತಾ ಇರುವ ನನ್ನ ಆರಕ್ಷಕರೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ಇಲ್ಲಿ ಸೇರಿರ್ತಕ್ಕಂಥ ಇನ್ನಿತರ ನಮ್ಮ ಸ್ನೇಹಿತ ಕುಲಬಾಂಧವರೇ, ಬಂಧುಗಳೇ, ನಾನು ಸಿದ್ದರಾಮಯ್ಯನವರನ್ನ ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ ಈ ಸಂದರ್ಭದಲ್ಲಿ. ಸಿದ್ದರಾಮಯ್ಯನವರು ಈ ವೀರಶೈವರನ್ನ ಮತ್ತು ಲಿಂಗಾಯತರನ್ನ ಬೇರ್ಪಡಿಸಲು ಹೋಗಿ ಒಂದು ಕೈ ಸುಟ್ಕೊಂಡಿದ್ದಾರೆ. ಆ ಕೈ ಸುಟ್ಕೊಂಡಿದ್ದಂತ ಮರೆತು ಮತ್ತೆ ಈಗ ಬೆಂಕಿಗೆ ಕೈ ಹಾಕಿದ್ದಾರೆ. ಬಂಧುಗಳೇ, ಈ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಾಳೆಯಕ್ಕೆ ಹೋಗುವಕ್ಕಿಂತ ಮೊದಲು ಬಹಳ ಶುದ್ಧವಾಗಿದ್ರು, ಬಹಳ ಬದ್ಧವಾಗಿದ್ರು, ಸಮಪಾಲು ಸಮಪಾಲು ಅಂತ ಏನೇನೋ ಬಿಗಿತಿದ್ರು. ಯಾವತ್ತು ಕಾಂಗ್ರೆಸ್ಸಿನ ಬಾಗಿಲಲ್ಲಿ ಒಳಗೆ ಹೋದ್ರು ತಮ್ಮತನವನ್ನ ಕಳ್ಕೊಂಡು ಹೇಳಿದ್ದನ್ನ ಮರೆತು ನಿತ್ಯ ಅವರ ಕಾಯ್ಕೆ ಏನಂದ್ರೆ ಸುಳ್ಳನ್ನು ಹೇಳೋದು. ಬಂಧುಗಳೇ, ಮೊನ್ನೆ ಹತ್ತನೇ ತಾರೀಕು ಸುವರ್ಣಸೌಧದ ಮುಂದೆ ಶಾಂತ ರೀತಿಯಿಂದ ನಡೆದಂತ ಪ್ರತಿಭಟನೆಯನ್ನ ಹತ್ತಿಕ್ಕುವ ಭರದಲ್ಲಿ ಅಲ್ಲಿ ಸೇರಿದ ಜನರನ್ನ ನೋಡಿ ಭಯಬಿದ್ದು ಇದನ್ನು ಹೇಗೆ ಹದಗೆಡಿಸ್ಬೇಕು ಅಂತ ಯೋಚನೆ ಮಾಡಿದ ಸಿದ್ದರಾಮಯ್ಯ, ನಿಮಗೆ ಟೂ ಎ ಕೊಡುವಂತ ಮನಸ್ಸಿಲ್ಲ, ಈ ಮತ್ತು ಈ ಸಮಾಜವನ್ನು ಒಡೆದು ಆಳುವ ನಿಮ್ಮ ಸ್ವಭಾವಕ್ಕೆ, ನಿಮ್ಮ ದರ್ತಿಗೆ ನನ್ನ ಧಿಕ್ಕಾರ ಇರಲಿ. ಬಂಧುಗಳೇ, ಈ ಸಿದ್ದರಾಮಯ್ಯನ ವಿಚಾರ ಒಂದು ಸೈಡ್ ಇಡೋಣ. ಈ ಸಮಾಜವನ್ನ ಬಳಸಿಕೊಂಡು ಈ ಸಮಾಜವನ್ನ ಬಳಸಿಕೊಂಡು ಯಾರು ಅಧಿಕಾರಕ್ಕೆ ಬರುತ್ತಾರೆಯೋ ಅಧಿಕಾರಕ್ಕೆ ಹೋದ ತಕ್ಷಣ ಈ ಸಮಾಜವನ್ನು ಮರೆಯುತ್ತಾರೆ.
ಆ ಕ್ಷಮಿಸುವ ಗುಣ ನಮಗೇನಿದೆ ಅಲ್ಲ, ಆ ಕ್ಷಮಿಸುವ ಗುಣವನ್ನ ದುರುಪಯೋಗ ತಗೊಂಡು ಬೆಳೆದವರು ಬೆಳೆದು ಬಿಟ್ಟಿದ್ದಾರೆ. ಬೆಳೆದವರಿಗೆ ಯಾರಿಗೂ ಟೂ ಎ ಬೇಕಾಗಿಲ್ಲ. ಈಗ ನಮ್ಮ ನ್ಯಾಯವಾದಿ ಸ್ನೇಹಿತರು ಹೇಳಿದ ಹಾಗೆ ಜಮೀನ್ದಾರಿಕೆ ಹೋಗಿದೆ ನಮ್ಮದು. ನೂರಾರು ಎಕರೆ ಭೂಮಿಗಳನ್ನ ಕಳೆದುಕೊಂಡಿದ್ದೀವಿ. ನಮ್ಮ ಸಮಾಜದಲ್ಲಿಯೂ ಕಡುಬಡವರಿದ್ದಾರೆ, ಪ್ರತಿಭಾವಂತರಿದ್ದಾರೆ. ಎಲ್ಲಿ ಪ್ರತಿಭೆ ಇದೆಯೋ ಇವತ್ತಿನ ಈ ಸಮಾ ಈ ವೇಗವಾದ ಸಮಾಜದಲ್ಲಿ ಶಾಲೆಯ ಶುಲ್ಕವನ್ನು ಭರಿಸಲಾಗದೆ ಎಷ್ಟೋ ಪ್ರತಿಭೆಗಳು ಕಮರಿ ಹೋಗ್ತಾ ಇರೋದನ್ನ ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ನೀವು ಕಂಡಿರ್ಬೋದು, ನಿನ್ನೆ ಮೊನ್ನೆ ಹೋರಾಟದಲ್ಲಿ ಇವರೇ ಚಪ್ಪಲಿ ಒಗೆದ್ರು, ಕಲ್ಲು ಒಗೆದ್ರು ಅನ್ನುವ ಅಪ ಅಪಾದನೆಯನ್ನ ಈ ಆರಕ್ಷಕರಿಂದ ನಮ್ಮ ಮೇಲೆ ಮಾಡಿಸಿದ್ರು. ಆದ್ರೆ ಇವತ್ತು ನಾನು ಓದಿದಂತ ಸುದ್ದಿಯನ್ನು ನೋಡಿದಾಗ ಪೊಲೀಸರೇ ಆ ಕೆಲಸವನ್ನ ಮಾಡಿ ಸಿದ್ದರಾಮಯ್ಯನನ್ನ ಋಣ ತೀರ್ಸಕತ್ತಾರ. ನಾನು ಆರಕ್ಷಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನೀವು ಈ ಹೋರಾಟದ ಅರ್ಥವನ್ನ ಅರಿತುಕೊಂಡು ನಮ್ಮ ಹೋರಾಟಕ್ಕೆ ಸಾಥ್ ಕೊಡಿ, ಸಹಕರಿಸಿ. ಅನಾವಶ್ಯಕವಾಗಿ ಗೊಂದಲಗಳನ್ನು ಸೃಷ್ಟಿಸುವುದು ಬೇಡ. ನಾವು ಸಂವಿಧಾನಬದ್ಧವಾದ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. ನಾವು ಯಾವುದೋ ಸಂವಿಧಾನದಲ್ಲಿ ಇಲ್ಲದಂತದ್ನ ಓವರ್ಟೇಕ್ ಮಾಡಿ ಹೋಗ್ತಾ ಇಲ್ಲ. ಈಗ ನಮ್ಮ ಗುರುಗಳು ಹೇಳಿದ ಹಾಗೆ ಬೆಂಕಿ ಹಚ್ಚೋರು, ಆ ನಮ್ಮ ನಾವೇನೋ ಕಾಮಧೇನು ಅಂತೀವೋ ಆ ಕಾಮಧೇನುಗಳನ್ನು ಕಡಿಯೋರು ಮುಗ್ಧರು, ಬೆಂಕಿ ಹಚ್ಚೋರು ಮುಗ್ಧರು, ಬಾಂಬ್ ಇಡೋರು ಮುಗ್ಧರು. ನಾವು ನ್ಯಾಯಯುತವಾಗಿ ರೈತಾಕಿಯನ್ನೇ ನಾವು ಕುಲಕಸಬನ್ನಾಗಿ ಮಾಡಿಕೊಂಡವ್ರಿಗೆ ಈ ದಾಂಧಲೆ ಮಾಡೋದು ಗೊತ್ತಿಲ್ಲ ಸ್ವಾಮಿ. ಎಲ್ಲ ಸಣ್ಣ ಸಣ್ಣ ಸಮಾಜ, ಸಣ್ಣ ಸಣ್ಣ ಜಾತಿಗಳನ್ನ ಕಟ್ಕೊಂಡು ಎಲ್ಲರಲ್ಲಿ ಒಂದಾಗಿ ಬದುಕೋರು ನಾವು. ಈ ಸಮಾಜವನ್ನ, ಸಮಾಜದ ಶಾಂತಿಯನ್ನ, ಸಮಾಜದ ತಾಳ್ಮೆಯನ್ನ ಪರೀಕ್ಷೆ ಮಾಡುವಂತ ಕೆಲಸ ಈ ಸಿದ್ದರಾಮಯ್ಯನಿಂದ ನಡೆದೈತಿ. ಬಂಧುಗಳೇ, ವೀರಶೈವ ಲಿಂಗಾಯತ ಒಡೆಯಲ್ಲಿ ಹೋಗಿ ಕೈ ಸುಟ್ಕೊಂಡು ಮನಿಮುಗಳಾಗಿದ್ದಂತ ಸಿದ್ದರಾಮಯ್ಯ ಇದೇ ಟೂ ಎ ಕೊಡ್ತೀನಿ ಅಂತ ಹೇಳಿ ಈ ಸಮಾಜವನ್ನ ಮೋಸ ಮಾಡಿ ಅಧಿಕಾರಕ್ಕೆ ಬಂದು ನಮ್ಮ ಮೇಲೆ ಲಾಠಿ ಪ್ರಹಾರ ಮಾಡುವಂತ ಅನಿಷ್ಟ ಪದ್ಧತಿಯನ್ನ ರೂಢಿಸಿಕೊಂಡಿದ್ದಾನೆ. ಈ ಸಿದ್ದರಾಮಯ್ಯರಿಗೆ ಬುದ್ಧಿ ಕಲಿಸುವವರೆಗೂ ನಾವು ವಿಶ್ರಮಿಸೋದು ಬೇಡ. ಇಲ್ಲಿ ಬಂದಂತ ಒಂದೊಂದು ಕೈ ಮುಂದೆ ಹೋರಾಟಕ್ಕೆ ಒಂದು ಕೈಗೆ ನೂರು ಕೈಗಳಾಗಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ಇಲ್ಲಿವರೆಗೂ ಹೋರಾಟದಲ್ಲಿ ಭಾಗವಹಿಸಿ ಶಾಂತ ರೀತಿಯಿಂದ ಇಲ್ಲಿ ಬಂದು ಅಂತ್ಯಕ್ಕೆ ಎಲ್ಲರೂ ಶಾಂತ ರೀತಿಯಿಂದ ಭಾಗವಹಿಸಿದಂತ ನನ್ನ ಕುಲಬಾಂಧವರಿಗೂ, ಇಲ್ಲಿ ಭಾಗವಹಿಸಿದಂತ ಪತ್ರಕರ್ತರಿಗೂ, ಆರಕ್ಷಕರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನ ಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.
ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.